ಪ್ರಿಯ ವೀಕ್ಷಕರೇ, ಪೀಪಲ್ ಟಿವಿಯ ಮತ್ತೊಂದು ಪಾಡ್ಕಾಸ್ಟ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಒಬ್ಬ ವಿಶೇಷವಾದ ವ್ಯಕ್ತಿ ಇದ್ದಾರೆ. ಅವರು ನಾದ ಮಣಿನಾಲ್ಕೂರು ಅಂತ ತಮ್ಮನ್ನು ತಾವು ಗುರುತಿಸ್ಕೊಳ್ತಾರೆ. ತತ್ವ ಪದಕಾರರು, ತತ್ವಚಿಂತಕರು ಮತ್ತು ದಾರಿ ಬಿಟ್ಟು ಏಕಾಂಗಿಯಾಗಿ ಹೊರಡುವಂಥ ಒಂದು ಯಾವತ್ತೂ ಕೂಡ ಅರಿವಿನ ಹುಡುಕಾಟದಲ್ಲಿರುವವರು, ಮನಸ್ಸು ಮನಸ್ಸುಗಳನ್ನ ಬೇಸುತ್ತಿರುವವರು. ಅವರ ಬದುಕಿನ ಜರ್ನಿಯನ್ನು, ಅಂದರೆ ಎಲ್ಲರೂ ಒಂದು ಕಡೆ ಹೊರಟ್ರೆ, ಒಂದು ದಾರಿಯಲ್ಲಿ ಹೊರಟ್ರೆ ಇವರು ಇನ್ನೊಂದು ದಾರಿಯ ಹುಡುಕಾಟದಲ್ಲಿರುವವರು. ಇವರ ದಾರಿಯ ಹುಡುಕಾಟದ ಜರ್ನಿಯನ್ನು ಇವತ್ತಿನ ನಮ್ಮ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ನಮಸ್ಕಾರ ನಾದವರೇ.
ನಮಸ್ತೆ.
ನಮಸ್ಕಾರ. ನಿಮ್ಮ ಹೆಸರಲ್ಲೇ ನಾದ ಇರೋದ್ರಿಂದ ಈ ಈ ಮಾತುಕತೆಯಲ್ಲಿ ವಿಶೇಷವಾಗಿ ಮಾತು ಮತ್ತು ಹಾಡು ಎರಡೂ ಇರುತ್ತೆ. ಹಾಗಾಗಿ ಒಂದು ಹಾಡಿನ ಮೂಲಕನೇ ಶುರು ಮಾಡಿಬಿಡೋಣ. ಒಂದು ಹಾಡನ್ನು ಶುರು ಮಾಡ್ಬೋದಾ?
ಮಾಡಿ.
ಓಕೆ.
ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು, ಏನನ್ನು ಬಯಸದೆ ಹೊರಡು ಬೇಕಾದುದು ಸಿಕ್ಕೀತು. ದಾರಿ ತೊರೆದು ನಡೆ ಬಯಲು ದಕ್ಕೀತು, ಗುರಿಯಿಲ್ಲದೆ ಹೊರಡು ಅರಿವಿನ ಗುರುವು ಸಿಕ್ಕರು, ಅರಿವಿನ ಗುರುವು ಸಿಕ್ಕರು. ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು. ನದಿಯ ಜಾಡು ಹಿಡಿ ಕಡಲಾಗಬಹುದು, ಧರ್ಮದ ನೆರಳ ತುರಿ ಮಹಾಮನೆ ಕಂಡೀತು. ಸಾವನ್ನು ಹುಡುಕಿ ನಡೆ ಬದುಕು ಸಿಕ್ಕೀತು, ಅಹಿಂಸೆಯ ಅಸ್ತ್ರ ತೊಡು ಜಗವೇ ಶರಣಾದೀತು. ನಿನ್ನ ವಿರುದ್ಧ ನೀ ಹೋರಾಡು ಗೆದ್ದರೆ ಸಂತನಾಗುವೆ ನೀ, ಗೆದ್ದರೆ ಸಂತಳಾಗುವೆ ನೀ. ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು, ಯಾರಾದರೂ ಸಿಕ್ಕರು.
ಎದೆಯ ದನಿಯ ನುಡಿ ಹಾಡು ಬೆಡಗು ಆದೀತು, ನುಡಿಗೆಡದಂತೆ ನಡೆ ಮಾಡಿದ್ದು ಬಾಳೀತು. ಕರುಣೆಯ ಕಣ್ಣು ತೆರೆ ಸಮತೆ ಹೂ ಅರಳೀತು, ಬಯಲ ಕನ್ನಡಿ ಇಣುಕು ದರುಶನವಾದೀತು. ಯಾರ ನೆರಳು ಆಗದಿರು ಬ್ರಹ್ಮಾಂಡವೇ ನಿನ್ನೊಳಗೆ, ಬ್ರಹ್ಮಾಂಡವೇ ನಿನ್ನೊಳಗೆ. ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು, ಯಾರಾದರೂ ಸಿಕ್ಕರು. ಗೆಲುವ ಬಯಸಾದಿರು ಸಹಜಕ್ಕೆ ಸೋಲಿಲ್ಲವು, ಖಾಲಿಯಾಗಿ ಹೊರಡು ಜೋಳಿಗೆ ತುಂಬೇತು. ತೆರೆದ ತೋಳಲ್ಲಿ ನಡೆ ಬೊಗಸೆ ಪ್ರೀತಿ ಸಿಕ್ಕೀತು. ಪ್ರೇಮಕ್ಕೆ ಶರಣಾಗು ದಿವ್ಯವೇ ಸಂಭವಿಸೀತು. ಎಲ್ಲವನು ಕಳಚಿಟ್ಟು ಹೊರಡು ಉಡಲು ಬೆಳಕೇ ಸಿಕ್ಕೀತು, ಉಡಲು ಇರುಳೇ ದಕ್ಕೀತು. ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು. ಯಾರೋ ಒಂಟಿಯಲ್ಲ ನೆರಳು ಹಿಂಬಾಲಿಸೇ, ಯಾರೋ ಒಂಟಿಯಲ್ಲ ಸಾವು ಹಿಂಬಾಲಿಸೇ. ಯಾರೋ ಒಂಟಿಯಲ್ಲ ನೆರಳು ಹಿಂಬಾಲಿಸೇ, ಯಾರೋ ಒಂಟಿಯಲ್ಲ ಸಾವು ಹಿಂಬಾಲಿಸೇ. ನಡೆದಷ್ಟು ಹಾದಿ ಕಂಡಷ್ಟು ಬಯಲು ಅರಿತಷ್ಟು ಹಸಿವು ಅಳೆದಷ್ಟು ಅನಂತ.
ಹೊರಡು ಈಗಲೇ ಹೊರಡು, ಹೊರಡು ಈಗಲೇ ಹೊರಡು, ಗುಂಡಾದ ಭೂಮಿಯಲ್ಲಿ ಎಂದಾದರೂ ಸಿಕ್ಕೇ ಸಿಗುತ್ತೇವೆ. ಗುಂಡಾದ ಭೂಮಿಯಲ್ಲಿ ಎಂದಾದರೂ ಸಿಕ್ಕೇ ಸಿಗುತ್ತೇವೆ, ಮತ್ತೆ ಮತ್ತೆ ಸಿಕ್ಕೇ ಸಿಗುತ್ತೇವೆ, ಎಂದಾದರೂ ಸಿಕ್ಕೇ ಸಿಗುತ್ತೇವೆ.
ಭಾಳ ಭಾಳಷ್ಟು ಒಂದು ಒಳ ಅರ್ಥಗಳನ್ನು ಹೊಂದಿರುವ, ಒಳಗುಣ ಹೊಂದಿರುವ ಹಾಡು, ನಮ್ಮ ಗೆಳೆಯರಾದ ಗಿರೀಶ್ ಹಂದಲಗೆರೆ ಬರೆದಿರುವಂಥ ಹಾಡು. ಬಟ್ ಈ ಹಾಡನ್ನು ನಾನು ಯಾಕೆ ಹಾಡಿಸಿದೆ ಅಂತಂದರೆ, ಈ ಹಾಡಿನ ತರಹವೇ ನಿಮ್ಮ ಬದುಕು. ಅಂದರೆ ಹೊಸ ಹಾಡು, ಹೊಸ ದಾರಿಯನ್ನು ಹೊಸ ದಾರಿಯನ್ನು ಹುಡುಕ್ತಾ ಹುಡುಕ್ತಾ ಇಡೀ ಏನು ಒಂದು ನಾವು ಸಮಾಜ ಅಂದರೆ ಹೀಗೆ ಇರಬೇಕು ಅಂತ ಒಂದು ಚೌಕಟ್ಟುಗಳಿದೆಯಲ್ಲ, ಆ ಚೌಕಟ್ಟುಗಳನ್ನ ದಾಟಿ ಕುಟುಂಬವನ್ನು ದಾಟಿ ನೀವು ಬದುಕ್ತಾ ಇರೋದು ಇದಿದೆಯಲ್ಲ, ಅದು ಒಂದು ಯಾವಾಗಲೂ ನಮ್ಮ ವೀಕ್ಷಕರಿಗೆ ಆಗಿರ್ಬೋದು, ನಮಗಾಗಿರ್ಬೋದು ಒಂದು ಕುತೂಹಲ ಇದ್ದೇ ಇರುತ್ತೆ ಅದ್ರ ಬಗ್ಗೆ. ಹಾಗಾಗಿ ನಿಮ್ಮ ಬದುಕಿನ ಜರ್ನಿ ಅಂದರೆ ಬಾಲ್ಯದ ದಿನಗಳಿಂದ ಇಲ್ಲಿವರೆಗೆ ಒಂಚೂರು ಬಾಲ್ಯದ ದಿನಗಳನ್ನು ಮತ್ತು ಈಗ ನೀವೊಂದು ಒಂದು ಅದು ಒಂದು ರೀತಿ ಸಂತ ರೀತಿಯಲ್ಲಿ ಬದುಕ್ತಾ ಇದ್ದೀರಲ್ಲ, ಈ ಬದುಕಿನ ಟರ್ನಿಂಗನ್ನು ತಾವು ತಮ್ಮ ಮಾತುಗಳಲ್ಲಿ ಹೇಳ್ಬೋದಾ?
ಹ್ಮ್ ನನಗೆ ಈ ಹಾಡು ಸಿಕ್ಕಾಗಲೂ ಒಂದು ಕವಿತೆಯಾಗಿ ಓದಿದ್ದೆ ಅದನ್ನು. ಆದರೆ ಓದ್ತಾ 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 ಅದು ಬಹಳ ನಾನೇ ಅಂತ ಅನ್ಸೋಕ್ಕೆ ಶುರುವಾಯಿತು. ಹಾಗಾಗಿ ಅದು ಕವಿತೆ ಹಾಡಾಗ್ತಾ, ಅದಕ್ಕೆ ರಾಗ ಹೊಂದಿಸ್ತಾ, ಅದು ಮತ್ತೆ ಬೇರೆ ಬೇರೆ ಸ್ವರೂಪಕ್ಕೆ ಬದಲಾಗ್ತಾ ಬದಲಾಗ್ತಾ ಈಗ ಇರುವ ರೂಪಕ್ಕೆ ಬಂದಿರೋದು. ನನ್ನ ಬದುಕುಗಳು ಹಾಗೇನೆ. ಒಂದು ಬಾಲ್ಯ ನೆನಪಿಸ್ಕೊಂಡ್ರೆ ಬಾಲ್ಯ ಹಸಿವು, ಹಸಿವೆ ಬಿಟ್ಟರೆ ಬಡತನ ಮನೆಗಳಲ್ಲಿ, ಆಮೇಲೆ ದುಡಿಮೆಗೆ ಬೀಡಿ ಕಟ್ತಾ ಇದ್ದ, ಬೀಡಿ ಕಟ್ಟಿಕೊಂಡು ಬದುಕ್ತಾ ಇದ್ದ ಕುಟುಂಬ. ಆ ಕುಟುಂಬದ ಜೊತೆಗೆ ಹಸಿವು ಮತ್ತು ಬಡತನದ ಅದನ್ನು ಮುಚ್ಚಿಕೊಳ್ಳಿಕ್ಕೆ ಆ ಥರದ ಕುಟುಂಬಗಳು ಮಾಡ್ತಿರುವ ಬೇರೆ ಬೇರೆ ಪಾಡುಗಳು. ಇದು ಬಾಲ್ಯ ನೆನಪಿಸ್ಕೊಂಡಾಗ ನನಗೆ ಮೊದಲು ಕಾಣಿಸೋದದು. ಎರಡನೆಯದು, ನಾವು ಸಮಾಜದಲ್ಲಿ ಬೇರೆ ಬೇರೆ ಥರದ ತಾರತಮ್ಯಗಳನ್ನು, ಅಸ್ಪೃಶ್ಯತೆಯನ್ನು ಗುರುತಿಸಿದ್ದೀವಿ. ನನಗೆ ಬಾಲ್ಯದಲ್ಲೇ ಒಂದು ಅಸ್ಪೃಶ್ಯತೆಯ ಅನುಭವ. ಅದು ಜಾತಿಯ ಕಾರಣದ, ಧರ್ಮದ ಕಾರಣದ, ಬೇರೆ ಬೇರೆ ಕಾರಣದ ಅಸ್ಪೃಶ್ಯತೆ ಒಂದು ಸೊಸೈಟಿ ಕಟ್ಕೊಂಡ ಮೇಲರಿಮೆಯ ಕೀಳರಿಮೆಯ ದಾರಿ ಆದರೆ, ನನ್ನದು ಇನ್ನೊಂಚೂರು ಬೇರೆ ಥರದ್ದು ಅನಿಸುತ್ತೆ. ಬಾಲ್ಯದಿಂದಲೇ ನನ್ನ ಕೈ ಕಾಲುಗಳನ್ನು ಗಮನಿಸಿದರೆ ಸ್ವಲ್ಪ ಒಡೆಯುತ್ತೆ.
ಈ ಒಡೆಯುತ್ತೆ ಅನ್ನೋ ಕಾರಣಕ್ಕೆ ನನ್ನ ಶಾಲೆಯಲ್ಲಿ ನಾನೊಬ್ಬ ಅಸ್ಪೃಶ್ಯನ್ ಥರ ಬೆಳೆದಿರೋದು. ಫ್ರೆಂಡ್ಸ್ಗಳು ಮುಟ್ಟಲ್ಲ, ಫ್ರೆಂಡ್ಶಿಪ್ ಮಾಡ್ಕೊಳ್ಳಲ್ಲ, ಒಟ್ಟು ಸೇರಿಸ್ಕೊಳ್ಳಲ್ಲ ಗುಂಪಿಗೆ. ಕುಟುಂಬದೊಳಗೇನು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ನಾವು ಹೋಗಿ ಹೋಗಿ ಹೋಗಲಿಕ್ಕೆ ಸಾಧ್ಯ ಇರಲಿಲ್ಲ. ನಮ್ಮನ್ನು ಮನೆಯಲ್ಲೇ ಬಿಟ್ಟು ಹೋಗ್ತಿದ್ರು. ಎಷ್ಟೋ ಕಾರ್ಯಕ್ರಮಗಳಿಗೆ ನಮಗೆ ಅದೊಂಥರ ಸೂಚನೆ ಥರ ಹೇಳಿ ಕಳಿಸೋದು, ಮಕ್ಕಳು ಮನೆಯಲ್ಲೇ ಇರಲಿ ಅಂತ ಅಮ್ಮಂದಿರ ಜೊತೆಗೆ.
ಓ
ಸೊ ಇದನ್ನೆಲ್ಲ ಕೇಳ್ತಾ ಕೇಳ್ತಾ ಅದನ್ನೆಲ್ಲ ಅನುಭವಿಸ್ತಾ ಅನುಭವಿಸ್ತಾ ಇದು ಏನು ಅಂತ ಆಗ ಅರ್ಥ ಆಗ್ತಿರ್ಲಿಲ್ಲ. ಅಂದರೆ ಬರ್ತಾ ಬರ್ತಾ ಗೊತ್ತಾಯಿತು, ಇದಕ್ಕೊಂದು ಒಂದು ಮನುಷ್ಯ ಮನಸ್ಥಿತಿಯ ಮಿತಿ ಇದೆ, ಅದು ಒಪ್ಪಿಕೊಳ್ಳುವಿಕೆ ಅಷ್ಟು ಸುಲಭ ಅಲ್ಲ ಅಂತ. ಹಾಗಾಗಿ ದೈಹಿಕವಾದ ಸ್ಥಿತಿಯಿಂದಲೂ ಒಂದು ಅಸ್ಪೃಶ್ಯತೆಯ ಅನುಭವವನ್ನು ಉಂಡವನು, ಹಾಗೆ ಬೆಳೀತಾ ಬಂದವನು. High school almost high school P U ಸಿವರೆಗೂ ಹಾಗೇನೆ ನನ್ನ ಏನು ನಾವು ಯಾವಾಗಲೂ ಫಾರ್ಮಲ್ ಎಜುಕೇಷನ್ ಏನಂತೀವಿ ಅದು ಪಿ ಯು ಸಿವರೆಗೆ ನಾನು ಹೋಗಿರೋದು. ನನಗೊಂದು ಹತ್ತನೇ ಕ್ಲಾಸು ಕಲಿಯುವ ಹೊತ್ತಿಗೆ ನಾನು ಮನೆ ಬಿಡಬೇಕು ಅಂತ ಅನಿಸಿತ್ತು. ಬಹುಶಃ ಅದು ಬಾಲ್ಯದ ಬಡತನ ಮತ್ತು ಮನೆಯಲ್ಲಿ ಕುಟುಂಬದಲ್ಲಿ ಕುಡಿತ, ಈ ಕುಡಿತದ ಹೊಡೆದಾಟ, ಮನೆಗಳಲ್ಲಿ ಅಪ್ಪ ಮಕ್ಕಳು ಕಿಚ್ಚಾಡ್ಕೊಳ್ಳೋದು, ಬಡತನದಲ್ಲಿ ತಿನ್ನಕ್ಕೆ ಇಲ್ಲದೆ ಇರುವಂಥ ಒಂದು ಸ್ಥಿತಿ ಆದರೆ ಈ ಕುಡಿತ ಮಾಡುವಂಥ, ಬಾಲ್ಯವನ್ನು ಕಿತ್ಕೊಳ್ಳುವಂಥ, ಕನಸುಗಳನ್ನು ಕಿತ್ಕೊಳ್ಳುವಂಥ ದಿನಗಳು, ಇವೆಲ್ಲವೂ ನನಗೆ ಆಗಲೇ ಅರ್ಥ ಆಗ್ತಾ ಆಗ್ತಾ, ಇಲ್ಲ ನಾನು ಈ ಮನೆಗೆ ಈ ಕುಟುಂಬಕ್ಕೆ ಸೇರದವನಾಗಬೇಕು ಅಂತ ನನ್ನೊಳಗೆ ಅನ್ನಿಸ್ತಾ ಇತ್ತು ಏನೋ. ಆದರೆ ನನಗೆ ಮನೆಯಲ್ಲಿ ಇರಬಾರ್ದು, ಮನೆ ಬಿಟ್ಟಿಲ್ಲ ಅಂದರೆ ನಾನು ಉದ್ಧಾರ ಆಗಲ್ಲ ಅಂತ ಅನಿಸಿತ್ತು. ಹಾಗಾಗಿ ನಾನು ಪಿ ಯು ಸಿ ಕಲಿಯೋಕ್ಕೆ ನಮ್ಮದೇ ಬಂಟ್ವಾಳ ತಾಲೂಕಿನ ಮಣಿನಾ ಮಣಿನಾಲ್ಕೂರು ನಮ್ಮ ಊರು, ಆದರೆ ಅಲ್ಲಿಂದ ವಾಮದ ಪದವು ಅಂತ ಇನ್ನೊಂದು ಸ್ವಲ್ಪ ಅದೇ ತಾಲೂಕಿನ ಇನ್ನೊಂದು ಊರು, ಒಂದು ನಲವತ್ತೈವತ್ತು ಕಿಲೋಮೀಟ್ರ್ ದೂರ, ಅಲ್ಲಿ ಹೋಗ್ತೀನಿ ಅನ್ನುವ ನೆಪ ನನಗೆ. ಅಂದರೆ ಮನೆ ಬಿಟ್ಟು ದೂರದಲ್ಲಿ ಓದಬೇಕನ್ನೋದು ಕಾರಣ. ಅದಕ್ಕೆ ಇದ್ದ ನನಗೆ ಇದ್ದ ನೆಪ ಒಂದೇ, ನಮ್ಮ ಊರಲ್ಲಿದ್ದಿದ್ದು ಆರ್ಟ್ಸು ಕಾಮರ್ಸು, ಸೈನ್ಸ್ ಇರಲಿಲ್ಲ. ಹಾಗಾಗಿ ನಾನು ಸೈನ್ಸ್ ತಗೊಳ್ತೀನಿ ಅಂತ ಹೋಗಿರೋದು. ಸೈನ್ಸ್ ನನ್ನ ಇಷ್ಟದ ಸಬ್ಜೆಕ್ಟು ಅನ್ನೋದಕ್ಕಿಂತ ಅದು ಭಾರಿ ಕಷ್ಟದ ಸಬ್ಜೆಕ್ಟು. ಸಬ್ಜೆಕ್ಟ್ನ ಒಳಗಿನ ಕಂಟೆಂಟ್ ಇಷ್ಟ ಆದರೂ ಅದನ್ನು ಪ್ರೆಸೆಂಟ್ ಮಾಡುವ ಭಾಷೆ ಇಂಗ್ಲೀಷು. ನಾವು ಈ ಇಂಗ್ಲೀಷು ಓದೋದು ಬರೆಯೋದು ಕಲ್ತಿದ್ದೇ ಒಂಬತ್ತನೇ ಕ್ಲಾಸಲ್ಲಿ. ಹಾಗಾಗಿ ಆ ಇಂಗ್ಲೀಷಲ್ಲಿ ಏನನ್ನು ಸಾಧಿಸೋದಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ P U C second P U C ಹೊತ್ತಿಗೆ ನನ್ನ ಎಜುಕೇಷನ್ ಇಲ್ಲಿಗೆ ಸಾಕು ಅಂತ ನನಗನ್ಸಿತ್ತು. ಇಲ್ಲ, ಇನ್ನು ಮುಂದೆ ಹೋಗೋಕ್ಕಾಗಲ್ಲ ಅಂತ.
ಅದು ಮುಗಿದು ನಾನು ಮನೆಯಲ್ಲಿ ಅಂದರೆ ಪಿ ಯು ಸಿ ರಿಸಲ್ಟ್ ಬರಲಿಕ್ಕೆ ಮೊದಲೇ ಮನೆಯಲ್ಲಿ ರಜೆಯಲ್ಲಿರ್ತಾ ಧರ್ಮಸ್ಥಳ ಯಕ್ಷಗಾನ ಕೇಂದ್ರದಿಂದ ಒಂದು ಪತ್ರ ಬಂದಿತ್ತು ನನಗೆ. ನನಗೆ ಅಂದರೆ ಯಾರಿಗೋ ಬಂದಿದ್ದು ಅದು, ವಿ ಹಾಂ ವಿಳಾಸ ತಪ್ಪಿ ಬಂದಿದೆ.
ಊರಲ್ಲಿರೋರು ಯಾರಿಗೋ ತಪ್ಪಿ ನಿಮಗೆ ಬಂದಿದೆ.
ನನ್ನ ಅಪ್ಪ ಅಮ್ಮ ಇಟ್ಟಿರೋ ಹೆಸರು ಭಾಸ್ಕರ್ ಅಂತ. ಭಾಸ್ಕರ ಅಂತ ಇತ್ತು, ಹೈಸ್ಕೂಲ್ ಪಕ್ಕ ಮನೆ ಅಂತ ಇತ್ತು. ನಮ್ಮ ಊರಲ್ಲಿ ಹೈಸ್ಕೂಲ್ ಇದ್ದಿದ್ದು ನಮ್ಮ ಮನೆ ಪಕ್ಕ. ಹಾಗಾಗಿ ನನಗೆ ಲೆಟ್ರ್ ಕೊಟ್ಟರು. ಆ ಲೆಟ್ರ್ ನೋಡಿದರೆ ನೀವು ಇಂಟರ್ವ್ಯೂಗೆ ಬನ್ನಿ, ಯಕ್ಷಗಾನ ಕೇಂದ್ರಕ್ಕೆ ಅರ್ಜಿ ಹಾಕಿದ್ದೀರಿ ಅಂತ. ನಾನು ಅರ್ಜಿ ಹಾಕಿರಲಿಲ್ಲ, ಹೋಗೋಣ ಅಂತ ಹೋದೆ. ಹೋದರೆ ನನ್ನ ವಾಯ್ಸ್ ಟೆಸ್ಟ್ ಮಾಡಿ ನೋಡಿದಾಗ ನೆಪ
ಹೆಂಗೋ ಒಂದು ನೆಪ ಬೇಕಿತ್ತು ಮನೆಯಲ್ಲಿ. ಹ್ಞೂ
ಸಿಕ್ತು. ಓಕೆ, ವಾಯ್ಸು ಸೆಲೆಕ್ಟ್ ಆಯಿತು, ಭಾಗವತಿಕೆ ಕಲಿಬೋದು ಅಂತೇಳಿ ಪಾಸಾಯಿತು. ಅಲ್ಲಿಂದ ಯಕ್ಷಗಾನ ಕಲಿಯೋಕ್ಕೆ ಹೋದೆ. ಅಲ್ಲಿರ್ತ ರಿಸಲ್ಟ್ ಬಂದಿದ್ದು ನಂದು. ನನಗೆ ಆ್ಯಕ್ಚುಲಿ ಆವಾಗ ಒಂದು ಎರಡರಲ್ಲಿ ಫೇಲ್ ಆಗುತ್ತೀನಿ ಅಂದ್ಕೊಂಡಿದ್ದೆ, ನಾಲ್ಕರಲ್ಲಿ ಫೇಲ್ ಆಗಿತ್ತು. ಭಾಳ ಹಾಂ ಪಿ ಯು ಸಿ ಭಾಳ ಖುಷಿಯಾಗಿತ್ತು.
ಪಿ ಯು ಸಿ. ಓಕೆ. ಹಾಂ, ಹೌದಾ?
ಹಾಂ, ಇಲ್ಲಾಂದರೆ ನನ್ನ ಬದುಕು ಪೂರ ನಾನು ಮತ್ತೆ ನಾವೀಗ ಯಾವ ಫಾರ್ಮಲ್ ಎಜುಕೇಷನ್ನ ಮಿತಿಗಳನ್ನು ಮಾತಾಡ್ತೀವೋ ಬಹುಶಃ ನನಗೆ ಆವಾಗಲೇ ಒಂದು ಆ ಥರದ ಒಂದು ಜಿಗುಪ್ಸೆ ಮುಟ್ಟಿತ್ತು ಅನಿಸುತ್ತೆ ಅದರ ಮೇಲೆ. ಹಾಗಾಗಿ ಭಾಳ ಖುಷಿ ಪ ಅನುಭವಿಸಿದ್ದೆ. ಎರಡರಲ್ಲಿ ಫೇಲ್ ಆಗುತ್ತೆ ಅಂದ್ಕೊಂಡಿದ್ದು ನಾಲ್ಕರಲ್ಲಿ ಫೇಲ್ ಆಯಿತು, ನನ್ನ ಬದುಕು ಇನ್ನೇನೋ ಬದಲಾಗುತ್ತೆ ಅಂತ. ಸೊ ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯಕ್ಷಗಾನ ಕಲೀತು. ಯಕ್ಷಗಾನ ಕಲಿತು ಆನಂತರ ಬೇರೆ ಬೇರೆ ಮೇಳಗಳಲ್ಲಿ ತಿರುಗಾಟ ತಿರುಗಾಟ ಮಾಡ್ತಾ ಸುಮಾರು ಒಂಬತ್ತು ಹತ್ತು ವರ್ಷ ತೆಂಕುತಿಟ್ಟಿನ ಬೇರೆ ಬೇರೆ ಯಕ್ಷಗಾನ ಮೇಳಗಳಲ್ಲಿ ಭಾಗವತನಾಗಿ, ವೃತ್ತಿ ಭಾಗವತನಾಗಿ ಅದರಲ್ಲಿ ಕಲಿತಾ ಇದ್ದವನು. ಸೊ ಇದು ಬಾಲ್ಯದಿಂದ ಒಂದು ಹದಿಹರೆಯದ ಯೌವನದ ಟ್ರಾನ್ಸ್ ಪೀರಿಯಡಲ್ಲಿ ಹೀಗೆಲ್ಲ ಇತ್ತು ಬದುಕು. ಹಾಗಾಗಿ ನನ್ನ ಹಾಡಿನ ಮೂಲ ಯಕ್ಷಗಾನ. ಯಕ್ಷಗಾನ ಬಿಟ್ಟು ನಾನು ಬೇರೆ ಏನು ಹಾಡು ಕಲ್ತಿಲ್ಲ, ಅಂದರೆ ಶಾಸ್ತ್ರೀಯವಾಗಿ ಅದನ್ನು ಇಶ್ ಹೀಗೆ ಕ್ಲಾಸಿಗೆ ಹೋಗಿ ಅಂತ ಕಲ್ತದ್ದಿಲ್ಲ. ಯಕ್ಷಗಾನವನ್ನು ಕಲ್ತಿದ್ದೀನಿ, ಪೂರ್ತಿ ಶಾಸ್ತ್ರೀಯವಾಗಿಯೇ ಕಲ್ತಿದ್ದೀನಿ. ಕಲಿತು ಅದನ್ನೇ ವೃತ್ತಿಯನ್ನಾಗಿ ಮಾಡಿದ್ದೀನಿ. ಹಾಗಾಗಿ ನಾನು ಹಾಡ್ತಿರುವ ಹಾಡಿನ ಎಲ್ಲ ಶೈಲಿ ಯಕ್ಷಗಾನ ಶೈಲಿ ಇದೆ.
ಹೌದು, ಅದನ್ನು ಹೌದು, ನನಗೂ ಆ ಥರ ಅನಿಸಿದೆ. ನೀವು ಅದನ್ನ ಬೇರೆ ರೀತಿ ಪ್ರಯತ್ನ ಮಾಡಿ ಮಾಡ್ಬೋದಿತ್ತು ಅನಿಸಿದೆಯಾ?
ಇಲ್ಲ ಇಲ್ಲ, ಯಾಕಂದರೆ ಯಕ್ಷಗಾನ ಒಂದು ಕಲೆಯಾಗಿ ಅದೊಂದು ಬಹಳ ಭಿನ್ನವಾದ ಪ್ರಕಾರ.
ಹಾಂ.
ಅದರೊಳಗಡೆ ಮಾತು ಇದೆ, ಕುಣಿತ ಇದೆ, ವೇಷ ಇದೆ, ಬಣ್ಣಗಾರಿಕೆ ಇದೆ, ಹಾಡು ಇದೆ, ತಾಳ, ರಾಗ, ಲಯ, ಒಂದು ನಾದದ ಜಗತ್ತಿದೆ.
ನಾದ ನಾದ
ಹಾಗಾಗಿ ಅದೊಂದು ಹೊಸ ಫಾರ್ಮ್, ಅಂದರೆ ಜನರ ಜೊತೆಗೆ ಹೀಗೆ ಒಂದು ಪ್ರಯಾಣಕ್ಕೆ ಅದೊಂದು ಬಹಳ ಒಂದು ವಿನೂತನವಾದ ಶೈಲಿ ಅದು. ಹಾಗಾಗಿ ಅದನ್ನು ಅಷ್ಟೇ ಅಲ್ಲದೆ ಹೇಗೆ ಕರ್ಕೊಂಡು ಹೋಗೋದು ಅದು ಅನಂತರ ಶುರುವಾಗಿರೋದು. ಆದರೆ ನಾನು ಪೂರ್ತಿ ಕಲ್ತಿರೋದು ಯಕ್ಷಗಾನ ಮಾತ್ರ. ಅದರ ಅದು ನನಗೆ ತುಂಬ ಕೊಟ್ಟಿದೆ. ಅಂದರೆ ಒಂದು ಭಾಷೆಯ ಸ್ಪಷ್ಟತೆಗಳನ್ನು ಕಲಿಸಿದೆ. ಸ್ಪಷ್ಟತೆ ಅಂದರೆ ಮತ್ತೆ ನಮ್ಮಲ್ಲಿ ಭಾಷಾ ಸ್ಪಷ್ಟತೆ ಬಗ್ಗೆ ಭಾರಿ ಚರ್ಚೆಗಳಾಗ್ತಾ ಇರ್ತವೆ. ಏನು ಏನು ಶುದ್ಧ, ಪರಿಶುದ್ಧ ಅಥವಾ ಅಶುದ್ಧ, ಆ ಭಾಷೆ ಆ ಸ್ವರೂಪದಲ್ಲಿ ನಾನು ಹೇಳ್ತಾ ಇಲ್ಲ. ಆದರೆ ಗ್ರಾಂಥಿಕವಾದ ಕನ್ನಡಕ್ಕೆ ಒಂದು ಒಂದು ಛಂದಸ್ಸು, ವ್ಯಾಕರಣ ಇದೆಲ್ಲವನ್ನು ನೋಡಿದಾಗ ನನಗೆ ಯಕ್ಷಗಾನ ಅದನ್ನು ಭಾಳ ಸುಲಭವಾಗಿ ಕಲಿಸಿದೆ. ಒಂದು. ಎರಡನೆಯದ್ದು ರಾಗ, ತಾಳ, ಲಯ, ಶ್ರುತಿ ಈ ಥರದ ಎಲ್ಲ ಹಿನ್ನೆಲೆಗಳನ್ನು ಕೂಡ ಯಕ್ಷಗಾನ ಕಲಿಸಿದೆ. ಹಾಗಾಗಿ ಅದನ್ನು ಇಟ್ಟುಕೊಂಡು ನನಗೆ ಪ್ರಯಾಣಿಸೋದು ಭಾಳ ಸುಲಭ ಅಂತ ಅನಿಸಿದ್ದು.
ಓಕೆ. ಈ ನಾದ ಅಂತ ಹೆಸರು ಬ ಬಂದಿದ್ದು ಹೇಗೆ? ಅದು ನೀವೇ ಇಟ್ಕೊಂಡಿದ್ದ ಅಥವಾ
ಹ್ಞೂ
ನಿಮ್ಮ ಹೆಸರು ಭಾಸ್ಕರ ಅಂತ, ನಾದ ಅಂತ ಹೇಗೆ?
ಹೌದು. ನಾದ ಅದು ಬಹಳ ಒಂದು ಆಸಕ್ತಿಕರ ಸಂಗತಿ. ಅದೊಂಥರ ಹುಚ್ಚುತನ ಅಂತ ಅನಿಸುತ್ತೆ ನನಗೀಗ ನೋಡಿದಾಗ. ಅಪ್ಪಮ್ಮ ಇಟ್ಟಿರೋ ಹೆಸರು ಭಾಸ್ಕರೇ. ಅಲ್ಲಿಂದ ನಾನು ಯಕ್ಷಗಾನದಲ್ಲಿ ಹೋಗ್ತಾ ಹೋಗ್ತಾ ನಮ್ಮ ಮನೆಯಲ್ಲಿ ಒಂದು ನಾವು ಹೀಗೆ ಮನೆಯಿಂದ ಹೊರಗೆ ಸ್ವಲ್ಪ ನಮ್ಮ ಪಾಡಿಗೆ ಓದ್ಕೊಂಡು ಏನೇನೋ ನಮ್ಮ ಕಿತಾಪತಿ ಮಾಡ್ಕೊಳ್ಳೋಕ್ಕೆ ಮನೆಯಲ್ಲಿ ಒಂಚೂರು ಕಸ ಮುಸ್ರೆ ಎಲ್ಲ ಹಾಕ್ತಿದ್ದ ಒಂದು ರೂಮಿಗೆ ಬಣ್ಣ ಎಲ್ಲ ಬಳ್ಕೊಂಡು ಅದಕ್ಕೊಂದು ಬೋರ್ಡ್ ಹಾಕೊಂಡ್ಬಿಟ್ವಿ, ನಾನು ನನ್ನ ಫ್ರೆಂಡು.
ಅದ್ರ ಮ ರೂಮಲ್ಲಿ ಏನು ಕಸ, ಒಂದು ಜು ಜು ಗುಜರಿ ಥರದ ಐಟಮ್ಗಳೆಲ್ಲ ಇಡುವಂಥ ರೂಮ್ ಅದು.
ಕಟ್ಟಿಗೆ ಹೌದು,
ಅದನ್ನೆಲ್ಲ ತೆಗೆದ್ಬಿಟ್ಟು ಸ್ವಚ್ಛ ಮಾಡಿಟ್ಕೊಂಡು ಅದು.
ಸ್ವಚ್ಛ ಮಾಡಿ ಅದಕ್ಕೆ ಪೇಂಟ್ ಹೊಡ್ಕೊಂಡು ನಮ್ಗೆ ಬೇಕಾದಂಗೆ ಚಿತ್ರ ಎಲ್ಲ ಬಿಡಿಸ್ಕೊಂಡು ಆ ರೂಮನ್ನು ಮಾಡಿಕೊಂಡು ಅದರ ಬಾಗಿಲಲ್ಲೊಂದು ಹೆಸರು ಹಾಕಿ ಬೋರ್ಡ್ ಹಾಕೋಣ ಅಂತ. ಹೆಂಗೆ ಹಾಕೋಣ? ನಾದ. ನಾದ ಅಂದರೆ ನಮ್ಮದು ಯಕ್ಷಗಾನ ಜೊತೆಗೆ ಒಂದು ನಾದದ ಜಗತ್ತಿದೆ, ಹಾಗಾಗಿ ನಾದ ಅಂತ ಹಾಕೋಣ ಅಂತ. ನಾನು ನನ್ನ ಮಿತ್ರ ಶ್ರೀಶ ಅಂತ, ಅವನು ನಮ್ಮ ಊರು ಬಜ್ಪೆ, ಮಂಗಳೂರಲ್ಲಿ ಬಜ್ಪೆ, ನಾನು ಮಣಿನಾಲ್ಕರಲ್ಲಿ. ನನ್ನ ಮನೆಯಲ್ಲೂ ಆ ಥರದ್ದೊಂದು ರೂಮು, ಅವನ ಮನೆಯಲ್ಲೂ ಒಂದು ರೂಮು. ಅದು ಎಷ್ಟು ನಾವು ಒಂದು ಏನು ನಾವು ಏನು ಟ್ವಿನ್ಸ್ ಅಂತ ಕರಿತೀವಲ್ಲ, ಅವಳಿ ಅವಳಿ ಮಕ್ಕಳ ಥರ ಬದುಕಿದವರು ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರ ಇಸ್ವಿಯಿಂದ.
ಹ್ಞೂ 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 ಓಕೆ ಓಕೆ.
ನಾನು ನಮ್ಮನೆಯ ಆ ರೂಮ್ ಬಿಟ್ಟರೆ ಅವನ ಮನೆಯ ಆ ರೂಮಲ್ಲಿ ಇರ್ತೀನಿ ಅನ್ನೋದು ನಮಗೆ ಇಡೀ ನಮ್ಮ ಎರಡು ಫ್ಯಾಮಿಲಿಗಳಿಗೆ ಅಂಡರ್ಸ್ಟ್ಯಾಂಡಿಂಗ್. ಆ ಥರದ ಒಂದು ಓಡಾಟ ಮಾಡ್ತಾ ಇದ್ವಿ. ಸೊ ಎರಡು ಸಾವಿರದ ಬೇಬಿ ಇದು ಎರಡು ಸಾವಿರದ ಎರಡು ಮೂರು ಇರ್ಬೋದು. ಎರಡು ಸಾವಿರದ ಐದರ ಹೊತ್ತಿಗೆ ನಾನು ಇದು ಮಾಡ್ತಾ ಮಾಡ್ತಾನೆ ಯಕ್ಷಗಾನದ ಒಳಗಿನ ರಾಜಕೀಯ, ಅಲ್ಲಿಯ ಜಾತಿ ರಾಜಕಾರಣ, ಅಲ್ಲಿಯ ಬೇರೆ ಬೇರೆ ಒಳಗೆ ಅದು ಅದು ಕಲೆಯಾಗಿ ಬಹಳ ಅದ್ಭುತ. ಆದರೆ ಅದರ ಒಳಗೆ ಈ ಥರದ ಬಹಳ ಮಿತಿಗಳನ್ನು ಕಲಾವಿದರು ಕಟ್ಕೊಂಡಿರೋದು, ಅದು ಕಲೆ ಕಟ್ಕೊಟ್ಟಿರೋದಲ್ಲ. ಸೊ ಆಯಾಯ ಕಾಲಗಳಲ್ಲಿ ಅದು ಆಗ್ತಾ ಇರುವ ಪಲ್ಲಟಗಳೆಲ್ಲ ನನಗೆ ಭಾಳ ಇದಾಗ್ತಾ, ಓ ಇದು ಸಸ್ಟೈನ್ ಕಷ್ಟ ಇದರಲ್ಲಿ ಅಂತ ನನಗೆ ಅನಿಸ್ತಿತ್ತು.
ಮನಸ್ಸಿಗೆ ಒಪ್ಪಿಗೆ ಒಪ್ಪಿಗೆ ಅನ್ನಿಸ್ಲಿಲ್ಲ.
ಹೌದೌದು. ಹಾಗಾಗಿ ಇಲ್ಲ, ಅಲ್ಟರ್ನೇಟಾಗಿ ಇನ್ನೇನೋ ಕಲೀತಾ ಹೋಗೋಣ ಅಂತ ಟೈಲರಿಂಗ್ ಕಲಿಯೋಕ್ಕೆ ಹೋದೆ. ಟೈಲರಿಂಗ್ ಕಲಿಯೋಕ್ಕೆ ಹೋದಾಗ ಅಲ್ಲಿ
ಓ, ಯಕ್ಷಗಾನದಲ್ಲಿ ಅಷ್ಟೆಲ್ಲ ನಿಮ್ಮ ಬದುಕನ್ನು ಕೊಟ್ಟಿದ್ರು ಕೂಡ ಅದನ್ನ ಬಿಟ್ಟು ಬಂದು ಮತ್ತೆ
ಇಲ್ಲ, ಅದು ಒಂದು ಸೈಡಲ್ಲಿ ಇತ್ತು, ಅದ್ರ ಜೊತೆ ಜೊತೆಗೆ ಟೈಲರಿಂಗ್ ಕಲಿತೆ.
ಓಕೆ ಓಕೆ. ಹ್ಞೂ
ಅದು ಒಂದು ಐದಾರು ತಿಂಗಳು ಟ್ರೈನಿಂಗು.
ಹ್ಞೂ
ಆ ಟ್ರೈನಿಂಗು ಮಾಡ್ತಾ ಇರೋ ಜಾಗದಲ್ಲಿ ಒಂದು ಬಸ್ ಹೋಗ್ತಾ ಇತ್ತು. ಅದು ಭಾರೀ ಗದ್ದಲ ಮಾಡೋದು ಹಾರ್ನಲ್ಲಿ. ಅದನ್ನು ಹೆಂಗೆ ನಿಲ್ಲಿಸೋದು, ಯಾರಲ್ಲಿ ಮಾತಾಡೋದು ಗೊತ್ತಿಲ್ಲ. ನನಗೇನು ಅನಿಸ್ತು, ಒಂದು ಪೇಪರ್ಗೆ ಲೆಟ್ರ್ ಬರೆಯೋಣ, ದೂರು ಪತ್ರ ಬರೆಯೋಣ ಅಂತ ಬರೆದೆ.
ವಾಚ ವಾಚಕರ ವಾಣಿಗೆ.
ಬರೆಯುವಾಗ ಹೌದು, ಅದು ಯಾವುದು ಅಲ್ಲಿಯ ಲೋಕಲ್ ಪತ್ರಿಕೆ ಬರೆದೆ.
ಹ್ಞೂ.
ಬರೆದು ನನಗೆ ನನ್ನದೇ ಹೆಸರು ಬರ್ಕೊಳ್ಳೋಕ್ಕೆ ಧೈರ್ಯ ಇಲ್ಲ, ಇನ್ನೇನಾದರೂ ಕೇಸ್ ಆಗಿಬಿಟ್ರೆ, ಜಗಳ ಆಗಿಬಿಟ್ರೆ ಅಂತ. ಅಲ್ಲಿ ಏನು ಮಾಡೋದು, ರೂಮಿನ ಹೆಸರು ಬರೆದು ಬಿಡೋಣ ಅಂತ, ನಾದ ಅಂತ ರೂಮಿನ ಹೆಸರು, ಮಣಿನಾಲ್ಕರು ನಮ್ಮ ಊರಿನ ಹೆಸರು ಬರೆದು ಹಾಕಿಬಿಟ್ಟೆ. ಮರುದಿನ ಪ್ರಕಟ ಆಯಿತು. ಮಧ್ಯಾಹ್ನ ಸಂಜೆ ಹೊತ್ತಿಗೆ, ಮಧ್ಯಾಹ್ನ ಹೊತ್ತಿಗೆ ಆ ಪೇಪರ್ ಬರ್ತದೆ, ಈವ್ನಿಂಗ್ ಪೇಪರ್. ಸಂಜೆ ಹೊತ್ತು, ಅವತ್ತು ಸಂಜೆ ಸಂಜೆ ಆಗುವ ಹೊತ್ತಿಗೆ ಆ ಬಸ್ಸೇ ನಿಂತು ಹೋಯಿತು. ಬಸ್ಸೇ ಇಲ್ಲ, ಎರಡು ಎರಡು ಟ್ರಿಪ್ ಅಷ್ಟು. ಆದರೆ ಮರುದಿನ ಏನೋ ಆ ಬಸ್ಸಿನವರು ಅದಕ್ಕೆ ಸಂಬಂಧಪಟ್ಟವರೆಲ್ಲ ಹುಡುಕಾಡ್ತಿದ್ರು, ಹುಡ್ಕೊಂಡು ಬಂದರು, ನಿಮ್ಮಲ್ಲಿ ಯಾರಾದರೂ ಈ ಹೆಸರಿನವರಿದ್ದಾರೆ, ಯಾರು ಬರೆದಿದ್ದು ಅಂತ. ಯಾರಿಗೆ ಗೊತ್ತಿಲ್ಲ, ನನಗೆ ಮಾತ್ರ ಗೊತ್ತಿರೋದು. ಸೊ ನನಗೆ ಸಿಕ್ಕ ಒಂದು ಭಾಳ ದೊಡ್ಡ ಟೂಲ್ ಅನ್ನಿಸಿದ್ದವಾಗ ಒಂದು ಇಷ್ಟೇ ಸಣ್ಣ, ಮೇ ಬಿ ಒಂದು ಕಾಲಮಲ್ಲಿ ಒಂದು ಒಂದೆರಡು ಇಂಚು ಮೂರು ಇಂಚು ಬರಹ ಅದು. ಆ ಬರಹಕ್ಕೆ ಇಷ್ಟೊಂದು ಶಕ್ತಿ ಇದೆಯಾ? ಮತ್ತು ಇನ್ನೊಂದು ಹೆಸರು ಹಾಕದೆ, ಅಂದರೆ ನನ್ನದೇ ಹೆಸರಲ್ಲದೆ ಈ ಥರದೊಂದು ನಿಗೂಢವಾಗಿ ಬರೆಯೋದಕ್ಕೆ ಇದೊಂದು ಭಾಳ ಒಳ್ಳೆಯ ಸಂಗತಿ ಅನಿಸ್ತು. ಹಾಗಾಗಿ ನಾದ ಮಣಿನಾಲ್ಕೂರು ಅನ್ನೋ ಹೆಸರಲ್ಲೇ ತುಂಬ ಬೇರೆ ಬೇರೆ ಬರಹಗಳನ್ನು, ಪತ್ರಿಕೆಗೆ ಲೇಖನಗಳನ್ನೆಲ್ಲ ಬರೆಯೋಕ್ಕೆ ಶುರು ಮಾಡಿದೆ.
ಓ,
ಸುಮಾರು ಒಂದು ಒಂದೂವರೆ ವರ್ಷ ಹಂಗೆ ಬರೆದಿದ್ದೀನಿ ನಿಗೂಢವಾಗಿ. ಆ ನಂತರ ಮಂಗಳೂರು ಆಕಾಶವಾಣಿಗೆ ಕತೆಗಳನ್ನು ಬರೆಯೋದು, ಅಲ್ಲಿಗೆ ಪತ್ರಗಳನ್ನು ಬರೆಯೋದು, ಬೇರೆ ಬೇರೆ ಕಂಟೆಂಟ್ಗಳಿಗೆ ಬರೆಯೋದೆಲ್ಲ ಶುರು ಮಾಡಿದ್ದೆ ಮನೆಯಲ್ಲೇ ಕೂತು. ಅಷ್ಟೊತ್ತಿಗೆ ನನ್ನ ಟೈಲರಿಂಗ್ ಶಾಪು ಮಾಡಿಕೊಂಡಿದ್ದೆ. ರಾತ್ರಿ ಯಕ್ಷಗಾನಕ್ಕೆ ಹೋಗ್ತಿದ್ದೆ, ಹಗಲಲ್ಲಿ ಯಕ್ಷ ಇದು ಟೈಲರಿಂಗ್ ಶಾಪ್ ಮಾಡಿಸ್ತಾ ಇದ್ದೆ, ಹೊಲಿಯೋದು. ಸೊ ಹೊಲಿತಾ ಹೊಲಿತಾ ನನಗೆ ತುಂಬ ಸಂಗತಿಗಳು ನನ್ನನ್ನು ಕಾಡೋಕ್ಕೆ ಶುರುವಾಗಿದ್ದು. ನಾನು ಹೊಲಿತಿರುವ ಬಟ್ಟೆ ಏನಕ್ಕೆ, ಏನಾಗ್ತಿದೆ, ಸರಿ, ಮನುಷ್ಯರನ್ನು ಮುಚ್ಚೋಕ್ಕೆ ಬರೀ ಬಟ್ಟೆಗಳು ಸಾಕಾಗಲ್ಲ, ಮನುಷ್ಯರು ಭಾರಿ ಬೆತ್ತಲೆ, ಇವರಿಗೆ ಬರೀ ಬಟ್ಟೆ ಸಾಕಾಗಲ್ಲ, ಬಟ್ಟೆಗಳನ್ನು ಬಟ್ಟೆಗಳ ಆಚೆ ಬೆತ್ತಲೆಯನ್ನು ನೋಡುವ ಮನಸ್ಥಿತಿ ಇರುವಾಗ ಅವುಗಳನ್ನು ಹೊಲಿಯೋದು ಹೆಂಗೆ ಅನ್ನುವಂಥ ತುಂಬ ಆಳವಾದ ಸಂಗತಿಗಳೆಲ್ಲ ನನಗೆ ಆಗಲ್ಲ.
ಬಟ್ಟೆನ ದೇಹಕ್ಕೆ ಹೊಲಿಬೋದು, ಮನಸ್ಸಿಗೆ ಹೇಗೆ ಹೊಲಿಬೋದು?
ಸೊ ಈ ಥರದ ಸಂಗತಿಗಳು ಕಾಡ್ತಾ ಕಾಡ್ತಾ ಅವುಗಳನ್ನೆಲ್ಲ ಕಥೆಯಾಗಿ ಲೇಖನವಾಗಿ ಬರೀತಾ ಬರೀತಾ ಇದ್ದೆ. ಮಂಗಳೂರು ಆಕಾಶವಾಣಿಗೆ ಕತೆಗಳನ್ನೆಲ್ಲ ಬರೀತಿದ್ದಾಗ ಅದ್ರಲ್ಲಿ ನನ್ನ ಏನು ಅಡ್ರೆಸ್ಸು ಕೊಡ್ತಾರೆ, ಅಂದರೆ ವಿಳಾಸವನ್ನು ಓದ್ತಾರೆ. ವಿಳಾಸ ಓದಿದಾಗ ನನ್ನ ಯಾವುದೋ ಕತೆಗೆ ಒಂದು ಲೆಟ್ರ್ಗಳೆಲ್ಲ ಬರೋಕ್ಕೆ ಶುರುವಾಯಿತು. ಆವಾಗ ನನ್ನ ಊರಿನವರಿಗೆ ಓ ಇವನೇ ಅಂತ ಗೊತ್ತಾಗಕ್ಕೆ ಶುರುವಾಯಿತು. ಅಷ್ಟೊತ್ತಿಗೆ ನಾನು ಟೈಲರಿಂಗ್ ಶಾಪ್ಗೂ ನಾದ ಟೈಲರ್ಸ್ ಅಂತ ಬೋರ್ಡ್ ಹಾಕಿದ್ದೆ. ಹಂಗಾಗಿ ಸ್ವಲ್ಪ ಊರಿನವರ ಅಕ್ಕಪಕ್ಕದವ್ರಿಗೆ ಗೊತ್ತಾಯಿತು.
ಆ ಲೆಟರ್ ಬಂದಾಗ ನನಗೆ ಇನ್ನೊಂದು ಕಂಟೆಂಟ್ ಸಿಕ್ಕಿದ್ದು ನಾದ ಅನ್ನೋದರಲ್ಲಿ. ನಾದ ಅಂತ ನಾನು ಬರೆದ ಲೆ ಕತೆಗಳಿಗೆ ಹುಡುಗಿಯರು ತುಂಬ ಮಂದಿ ನಾನು ಹುಡುಗ ಅಂತ ಬರೀತಿದ್ರು, ಹುಡುಗರು ತುಂಬ ಮಂದಿ ಹುಡುಗಿ ಅಂದ್ಕೊಂಡು ಲೆಟರ್ ಬರೀತಿದ್ರು.
ಓ.
ಸೊ ಇದು ನನಗೆ ಸಿಕ್ಕ ಬಹಳ ದೊಡ್ಡ ಒಂದು ಇನ್ಸೈಟ್ ಆವಾಗ. ಒಂದು ಹೆಸರು ಬಹಳ ದೊಡ್ಡ ರಾಜಕಾರಣದ ಭಾಗ ಅಂತ ಸೊಸೈಟಿಯಲ್ಲಿ, ಸಮಾಜದಲ್ಲಿ, ನಮ್ಮ ಕುಟುಂಬದಲ್ಲಿ ಕಟ್ಟುವುದು, ಹೆಣ್ಣನ್ನು ಹೆಣ್ಣಾಗಿ ಗಂಡನ್ನು ಗಂಡಾಗಿ ಕಟ್ಟುವ ಪ್ರಕ್ರಿಯೆಯಲ್ಲಿ ಹೆಸರು ಬಹಳ ದೊಡ್ಡ ಪ್ರಾಮುಖ್ಯವಾದದ್ದು. ಹಾಗಾಗಿ ಆ ಹೆಸರನ್ನು ಇಟ್ಕೊಂಡೆ ಒಂದು ಜೆಂಡರ್ ನ್ಯೂಟ್ರಲ್ ಆಗಿ, ಲಿಂಗತ್ವದ ಆಚೆಗೆ ಅದನ್ನೊಂದು ನ್ಯೂಟ್ರಲ್ ಆಗಿ ನೋಡುವಂಥ ಭಾಷೆ ಬಳಸೋದು, ಕಟ್ಟೋದು, ಇದೆಲ್ಲ ನನಗೆ ಆ ಆ ಪೀರಿಯಡಲ್ಲಿ ನಾನು ಟ್ರೈ ಮಾಡ್ತಾ ಹೋಗಿದ್ದು. ಹೋಗ್ತಾ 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 ಅದರ ಸತ್ವಗಳು ಇನ್ನಷ್ಟು ಆಳವಾಗಿ ಅರ್ಥ ಆಗ್ತಾ, ಹಾಗಾಗಿ ಈಗ
ಹ್ಮ್. ನೀವು ಹೆಸರು ಅಂದ ತಕ್ಷಣ ನೆನಪಾಯ್ತು, ನಮ್ಮ ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಯಾರು ಏನು ಹೆಸರು ಇರುತ್ತೋ ಅವ್ರು ಅವ್ರ ಹೆಸರು ಕೇಳಿದ ತಕ್ಷಣ ಅವ್ರ ಜಾತಿ ಅದು ಅಂತ ಗುರುತಿಸ್ಕೋಬೋದು.
ಹ್ಞೂ ಗೊತ್ತಾಗುತ್ತೆ.
ಮತ್ತು ಅವರು ಮಾತಾಡುವ ಭಾಷೆಯ ಮೂಲಕ ಮತ್ತು ಅವರ ಬಾಡಿ ಲ್ಯಾಂಗ್ವೇಜ್ ಮೂಲಕ ಇವರು ಇದೇ ಜಾತಿಯವರು ಅಂತ ಆ ಥರ ಅದೇ ಒಂದು ದೊಡ್ಡ ವಿಚಾರ, ಅದ್ರ ಬಗ್ಗೆ ಮಾತಾಡೋಣ.
ಎಕ್ಸಾಕ್ಟ್, ಹೌದು.